ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 31. ಸಿದ್ದಾಂತ ಅವಳ ಬಳಿ ಬಂದು ಅವಳ ಕಿವಿಯಲ್ಲೇನೋ ಪಿಸುಗುಟ್ಟಿದ. ಒಮ್ಮೆಲೆ ಅವಳ ದೇಹದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಗಿ ಮುಖ ಕೆಂಪಾಯಿತು. ಹುಸಿ ಕೋಪದಿಂದ ಅವನಿಗೆ ಹೊಡೆಯಲೆಂದು ಬಂದಾಗ ಸಿದ್ದಾಂತ ತಪ್ಪಿಸಿಕೊಂಡು ಮನೆಯೊಳಗೆ ಓಡಾಡುತ್ತಿದ್ದಾನೆ. ಸನಿಹಾ ಅವನನ್ನು ಅಟ್ಟಾಡಿಸಿ ಹೊಡೆಯಲೆಂದು ಅವನ ಹಿಂದೆ ಓಡುತ್ತಿದ್ದಳು. ಅದಕ್ಕಾಗಿ ನಿಂಗೆ ಈ ವಿಡಿಯೋ ತೋರಿಸೋಕೆ ಹಿಂದೇಟು ಹಾಕಿದ್ದು. ತುಂಬ ಮುಜುಗರ ಆಗುತ್ತೆ, ಆದರೆ ಈಗ ನೋಡಲೇಬೇಕಲ್ಲ. ಅಷ್ಟರಲ್ಲಿ ಸನಿಹಾ ಸಿದ್ಧಾಂತ್ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಈ ದೃಶ್ಯ ಸರಿಯಾಗಿ ನೋಡು, ಏನು ಅಂತ ಆಮೇಲೆ ಹೇಳ್ತೀನಿ ಎಂದು ಹೇಳಿದಳು. ಯಾವ ಮೇಡಮ್? ಅವರ ಹೆಸರೇನು? ಜಯಂತಿ ಲಿಂಗಣ್ಣನ ಬಳಿ ಕೇಳುತ್ತಿದ್ದಳು. ಅಂದರೆ ನೀನು ಹೆಂಗಸರನ್ನು ಕೊಲೆ ಮಾಡಿದ್ಯಾ? ಒಟ್ಟು ಎಷ್ಟು ಜನರನ್ನು ಕೊಲೆ ಮಾಡಿದ್ಯಾ? ಯಾವ ಮೇಡಮ್? ಅವರ ಹೆಸರೇನು? ಜಯಂತಿ ಲಿಂಗಣ್ಣನ ಬಳಿ ಕೇಳುತ್ತಿದ್ದಳು. ಆದರೆ ಸಿದ್ಧಾಂತ್ ಈಗಾಗಲೇ ಒಂದೆರಡು ಬಾರಿ ಆ ವಿಡಿಯೋವನ್ನು ನೋಡಿದ್ದನಲ್ಲ, ಅವನ ಆಸಕ್ತಿ ಪೂರ್ತಿ ಅವಳ ಮುಖದ ಮೇಲಿತ್ತು. ಅದನ್ನು ನೋಡುವಾಗ ಅವಳ ಮುಖದಲ್ಲಾಗುತ್ತಿದ್ದ ಬದಲಾವಣೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಸಿದ್ಧಾಂತ್. ಮೊದಮೊದಲು ತುಂಬ ಮುಜುಗರದಿಂದಲೇ ವಿಡಿಯೋ ನೋಡುತ್ತಿದ್ದಳು ಸನಿಹಾ. ಅವಳ ಮುಖ ನೋಡಿ ಪಾಪ ಎನಿಸಿತ್ತು ಅವನಿಗೆ. ಸಾನು, ನಿಂಗೆ ನೋಡೋಕಾಗದೇ ಇದ್ರೆ ಬರೀ ಆಡಿಯೋ ಕೇಳು. ನಮಗೆ ಬೇಕಿರುವ ಮಾಹಿತಿ ಇರೋದು ಆಡಿಯೋದಲ್ಲಿ, ವಿಡಿಯೋದಲ್ಲಲ್ಲ. ಆದರೆ ಕೊಲೆ ಮಾಡಿರುವ ವ್ಯಕ್ತಿ ಅವನೇ ಅಂತ ಕುಡಿದ ಅಮಲಿನಲ್ಲಿ ಹೇಳ್ತಾ ಇರ್ತಾನೆ ನೋಡು. ಮುಂದೆ ಯಾವುದಾದ್ರೂ ಉಪಯೋಗಕ್ಕೆ ಬರುತ್ತೇನೋ ಅಂತ ವಿಡಿಯೋನೂ ಇರಲಿ ಅಂತ ಇಟ್ಕೊಂಡಿದ್ದೀನಿ. ವಿಡಿಯೋ ಮುಂದೆ ಸಾಗಿತ್ತು. ಅದಲ್ಲಿ ಕಂಡ ಒಂದು ದೃಶ್ಯವನ್ನು ನೋಡಿದಾಗ ಸನಿಹಾಗೆ ಇದನ್ನು ತಾನು ಮೊದಲೆಲ್ಲೋ ನೋಡಿದ್ದೇನೆ ಎಂದು ಅನಿಸಿತ್ತು. ಮೈಯೆಲ್ಲ ಹಿಡಿಯಾಗಿ ಕುಳಿತು ನೋಡುತ್ತಿದ್ದ ಸನಿಹಾಳ ಆಸಕ್ತಿ ಪೂರ್ತಿ ವಿಡಿಯೋ ನೋಡುವುದರಲ್ಲಿತ್ತು. ಅಷ್ಟರಲ್ಲಿ ಸನಿಹಾ ಸಿದ್ಧಾಂತ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಬೇಡ ಸಿದ್ಧಾಂತ್, ಕಷ್ಟ ಆದರೂ ಪರವಾಗಿಲ್ಲ, ನೋಡ್ತೀನಿ. ಸಿದ್ಧಾಂತ್, ಒಂದ್ನಿಮಿಷ, ಈಗ ನಾವು ನೋಡಿದ್ವಲ್ಲ ಆ ದೃಶ್ಯವನ್ನು ರಿಪ್ಲೇ ಮಾಡು. ಮಾತ್ರ ಅಲ್ಲ, ಈ ದೃಶ್ಯ ಸರಿಯಾಗಿ ನೋಡು, ಏನು ಅಂತ ಆಮೇಲೆ ಹೇಳ್ತೀನಿ ಹೇಳಿದಳು. ಅವಳ ಮಾತು ಕೇಳಿ ಅವನು ಅಸಹ್ಯ ಪಟ್ಟುಕೊಂಡ. ಥೂ, ಅಸಹ್ಯ, ನಿಂಗೆ ಒಳ್ಳೆ ಫಿಲಂ ತೋರಿಸ್ತಾ ಇದ್ದೀನಾ ಏನ್ ಸಾನು ನೀನು? ಆಗ ಅಷ್ಟೊಂದು ಮುಜುಗರ ಪಟ್ಕೋತಿದ್ದೆ, ಈಗ ಮತ್ತೆ ನೋಡಬೇಕು ಅಂತ ಅನಿಸ್ತಿದೆಯಾ? ಆಗ ನನ್ನತ್ರ ನೀನೇ ಹೇಳ್ದೆ ನನಗೆ ಅಂಥ ದೃಶ್ಯಗಳನ್ನು ನೋಡೋಕೆ ಆಸೆ ಅಂತ ಅಲ್ವಾ? ಈಗ ನೀನೇನು ಮಾಡ್ತಾ ಇರೋದು? ನಾನಿದನ್ನು ತೋರಿಸುವ ಮುಖ್ಯ ಉದ್ದೇಶ ನಮ್ಮಮ್ಮನ ಕೊಲೆಗಾರ ಯಾರು, ಆ ಕೊಲೆನ ಮಾಡಿಸಿದವರು ಯಾರು ಅಂತ ನೀನು ತಿಳ್ಕೋಬೇಕು ಅಂತ ಮಾತ್ರ. ನೀನು ನನ್ನ ಬಗ್ಗೆ ಅದೇನಾದರೂ ತಪ್ಪು ತಿಳ್ಕೊ, ಪರವಾಗಿಲ್ಲ ಅಂತ ಬಿಟ್ಬಿಡಬೇಕಾಗಿತ್ತು. ಹೋಗಿ ಹೋಗಿ ನಿಂಗೆ ಈ ದೃಶ್ಯಗಳನ್ನೆಲ್ಲ ತೋರಿಸೋಕೆ ಹೊರಟಿದ್ದೀನಲ್ಲ, ನಿಂದಲ್ಲ ನಂದೇ ತಪ್ಪು ಎಂದು ತನ್ನನ್ನು ತಾನೇ ಹಳಿದುಕೊಂಡ ಸಿದ್ಧಾಂತ್. ಪ್ಲೀಸ್ ಸಿದ್ಧಾಂತ್, ನೀನು ಬೈಯೋಕೆ ಬರಬೇಡ. ನೀನು ಬೈದಾಗ ನನ್ನ ಮೂಡ್ ಆಫ್ ಆಗಿಬಿಡುತ್ತೆ, ಮತ್ತೆ ಮೆದುಳು ಕೆಲಸ ಮಾಡೋದು ನಿಲ್ಲಿಸಿಬಿಡುತ್ತೆ. ಈಗ ಆ ಕೆಲಸ ಮಾತ್ರ ಮಾಡಬೇಡ. ನೀನು ಆತುರ ಪಡಬೇಡ. ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಾನು ನನ್ನ ಕೈಯಲ್ಲಿರುವ ಪೆನ್ ಡ್ರೈವ್ ಹಾಕ್ತೀನಿ, ಆ ವಿಡಿಯೋ ಕೂಡ ನೋಡೋಣ. ಆಗ ನಾನು ಯಾಕೆ ಹೇಳಿದೆ ಅಂತ ನಿಂಗೆ ಅರ್ಥ ಆಗುತ್ತೆ. ನನಗೂ ಇಂಥ ಗಲೀಜೆಲ್ಲ ನೋಡೋಕೆ ಆಸೆ ಇಲ್ಲ, ಆದರೆ ಏನು ಮಾಡಲಿ, ಎಲ್ಲ ನನ್ನ ಕರ್ಮ.
ನೀನು ಇಷ್ಟೇ ನನ್ನ ಅರ್ಥ ಮಾಡ್ಕೊಂಡಿದ್ದು? ನಾನು ಅಂತಹ ದೃಶ್ಯಗಳನ್ನ ಮತ್ತೆ ಮತ್ತೆ ನೋಡ್ಬೇಕು ಅಂತ ಹೇಳಿದ್ರೆ ಅದರಲ್ಲೇನೋ ಕಾರಣ ಇದೆ ಅಂತ ಅರ್ಥ ಆಗಲ್ವಾ ನಿಂಗೆ? ಮತ್ತೆ ಅಸಹ್ಯವಾಗಿದೆ ಅಂತ ಕಣ್ಣು ಮುಚ್ಕೊಂಡು ನೋಡಿದ್ರೆ ಯಾವ ಪ್ರಯೋಜನಾನೂ ಇಲ್ಲ. ಇದು ಕಣ್ಣು ಮತ್ತು ಕಿವಿ ಎರಡೂ ಬಿಟ್ಟು ನೋಡ್ಬೇಕಿರೋ ವಿಡಿಯೋ ಅಂತ ನಿಂಗೆ ಆಮೇಲೆ ಗೊತ್ತಾಗುತ್ತೆ ನೋಡು. ಅವನು ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದಾನೆ ಎಂದು ಮೊದಲು ಅವನ ಮೇಲೆ ರೇಗಿಕೊಂಡರೂ ಕೊನೆಯಲ್ಲಿ ಬುದ್ಧಿ ಹೇಳುವುದನ್ನು ಮರೆಯಲಿಲ್ಲ ಸನಿಹಾ. ಅವಳಿಗೇನು ಅಂತಹ ದೃಶ್ಯಗಳನ್ನು ನೋಡುವ ಆಸಕ್ತಿ ಇರಲಿಲ್ಲ. ಆದರೆ ನೋಡಲೇಬೇಕಾಗಿತ್ತಲ್ಲ. ಮದುವೆ ಆದ ಮೇಲೆ ಹೆಂಡ್ತಿ ಜೊತೆ ಕೂತ್ಕೊಂಡು ಒಂದೊಳ್ಳೆ ಸಿನಿಮಾ ನೋಡ್ಬೇಕು ಅಂತ ಆಸೆ ಇತ್ತು. ಹೋಗಿ ಹೋಗಿ ಇಂತಹ ಅಸಹ್ಯ ವಿಡಿಯೋ ನೋಡ್ಬೇಕಾಗಿ ಬಂತಲ್ಲ ಅಂತ ಪರಿತಪಿಸ್ತಾ ಇದ್ದೀನಿ. ಅದಕ್ಕಾಗಿ ಹೇಳ್ದೆ. ಈಗ ಕಣ್ಣು ಕಿವಿ ಬಿಟ್ಟು ಅಲ್ಲಿ ನೋಡ್ಲಾ ಅಥವಾ ಇಲ್ಲಿ ನೋಡ್ಲಾ ಎನ್ನುತ್ತಾ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಅಷ್ಟರಲ್ಲಿ ಆ ದೃಶ್ಯವನ್ನು ಮತ್ತೆ ಹಾಕಿ ಎರಡು ಮೂರು ಬಾರಿ ನೋಡಿದ್ದರು. ಸಿದ್ಧಾಂತ್ಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಆದರೆ ಸನಿಹಾ ಹೇಳಿದಳು, ಎಸ್, ಇದೇ ದೃಶ್ಯನ ನಾನು ಈ ಮೊದಲೇ ನೋಡಿರೋದು ತನಗೆ ತಾನೇ ಎಂಬಂತೆ ಹೇಳಿಕೊಂಡಳು ಸನಿಹಾ. ಈಗ ಅವಳ ಮುಖದಲ್ಲಿ ನಿರಾಳ ಭಾವವಿತ್ತು. ಮಾತ್ರವಲ್ಲ ತುಟಿಯಂಚಿನಲ್ಲಿ ನಗು ಅರಳಿತು. ಸಿದ್ಧಾಂತ್ಗೆ ಆ ದೃಶ್ಯ ನೋಡುವುದಕ್ಕಿಂತಲೂ ಅವಳ ಮುಖದಲ್ಲಾಗುತ್ತಿದ್ದ ವ್ಯತ್ಯಾಸ ನೋಡಲು ಹೆಚ್ಚು ಆಸಕ್ತಿ ಇತ್ತು. ಅವಳ ಮುದ್ದಾದ ಮುಖವನ್ನೇ ನೋಡುತ್ತಾ ಆ ಮುಖದಲ್ಲಿ ಕಂಡ ಸಂತೋಷವನ್ನು ತನ್ನ ಕಣ್ಣುಗಳಲ್ಲಿ ಸೆರೆ ಹಿಡಿಯುತ್ತಾ, ಏನ್ರೀ ಮೇಡಂ, ಇಂತಹ ದೃಶ್ಯ ನೋಡಿ ಖುಷಿ ಪಟ್ಟೀರಲ್ಲ, ಕಾರಣ ಏನು ಅಂತ ನಂಗೂ ಹೇಳಿ ಎಂದು ಹೇಳಿದ. ಅದು ಜಯಂತಿ ಮತ್ತು ಲಿಂಗಣ್ಣ ತುಂಬಾ ಆಪ್ತವಾಗಿದ್ದ ದೃಶ್ಯವಾಗಿತ್ತು. ಈ ಹುಡುಗಿ ಅದೇನು ನೋಡಿ ಇಷ್ಟೊಂದು ಖುಷಿ ಪಡುತ್ತಾಳೋ ಅವನಿಗೇ ಅರ್ಥವಾಗುತ್ತಿಲ್ಲ. ಜಯಂತಿಯ ಪ್ರಶ್ನೆಗೆ ಲಿಂಗಣ್ಣನಿಂದ ಉತ್ತರ ಬಂದಿರಲಿಲ್ಲವಲ್ಲ. ಅವಳು ಮತ್ತೆ ಪ್ರಶ್ನೆ ಕೇಳಿದ್ದಳು, ಯಾಕೆ ನನ್ನ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ? ನೀನು ಇದುವರೆಗೂ ಎಷ್ಟು ಜನರನ್ನ ಕೊಂದಿದ್ಯಾ ಅಂತ ಹೇಳೇ ಇಲ್ಲ. ಮತ್ತೆ ಹೆಂಗಸೊಬ್ರನ್ನ ಕೊಲೆ ಮಾಡ್ದೆ ಅಂತ ಹೇಳಿದ್ಯಲ್ಲ, ಯಾರವರು? ನನ್ನ ಹಾಗೆ ಇರೋ ಹೆಂಗಸಾ ಅಥವಾ ಬೇರೆನಾ? ಅದನ್ನ ಕೇಳಿ ನಂಗೂ ಭಯ ಆಗುತ್ತೆ. ನಿಂಗೆ ಕೋಪ ಬಂದಾಗ ನಂಗೂ ಅದೇ ಗತಿ ಕಾಣಿಸಲ್ಲ ತಾನೆ? ಜಯಂತಿ ಮುಖದಲ್ಲಿ ಭಯ ಕಾಣಿಸುತ್ತಿತ್ತು. ಮತ್ತೆ ಅವನಲ್ಲಿ ಪ್ರಶ್ನೆ ಕೇಳಿದ್ದಳು. ಈಗ ಲಿಂಗಣ್ಣ ಅವಳ ಮುಖವನ್ನೇ ನೋಡುತ್ತಾ ಕೇಳಿದ, ನೀನ್ಯಾಕೆ ಇವತ್ತು ಇಂಥ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇದ್ದೀಯಾ? ಯಾಕೆ ನನ್ನನ್ನು ಕೊಲೆ ಕೇಸಲ್ಲಿ ಸಿಕ್ಕಿ ಹಾಕಿಸಿ ಪರ್ಮನೆಂಟ್ ಆಗಿ ಜೈಲಿಗೆ ಕಳಿಸ್ಬೇಕು ಅಂತ ಪ್ಲಾನ್ ಏನಾದರೂ ಮಾಡ್ಕೊಂಡಿದ್ದೀಯಾ ಹೇಗೆ? ಅವನಿಗೀಗ ಸಂಶಯ ಬಂದಿತ್ತು. ಅಂದರೆ ಇವನಿಂದು ತನಗೆ ಮಾಹಿತಿ ನೀಡುವುದಿಲ್ಲವೇ? ಜಯಂತಿ ಹೇಗಾದರೂ ಮಾಡಿ ಅವನ ಬಾಯಿ ಬಿಡಿಸಬೇಕು. ಅದಕ್ಕಾಗಿ ಹೇಳಿದಳು, ಇಲ್ಲಪ್ಪ, ನಂಗೆ ಅಂತಹ ಉದ್ದೇಶ ಏನೂ ಇಲ್ಲ. ಅದಕ್ಕೆ ಕಾರಣನೇ ಬೇರೆ ಇದೆ. ಆ ಪುಡಿ ರೌಡಿ ಸೀನಾ ಇದ್ದಾನಲ್ಲ, ಅವನು ಆಗಾಗ ಬರ್ತಾನೆ. ಆದ್ರೆ ಕಾಸು ಕೊಡಲ್ಲ. ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾನೆ. ನೀನು ಅವನಿಗಿಂತ ಬಲವಾಗಿದ್ಯಾ ಅಂದ್ರೆ ನಾನು ಧೈರ್ಯವಾಗಿ ಅವನನ್ನ ಎದುರು ಹಾಕಿಕೊಳ್ಳಬಹುದು. ನನ್ನ ಹಾಗೆ ಕೆಲಸ ಮಾಡೋ ಶಾಲಿನಿ ಮೊನ್ನೆ ಅವನನ್ನ ತನ್ನ ಹತ್ತಿರ ಸೇರಿಸಿಕೊಳ್ಳಲಿಲ್ಲ ಅಂತ ಅವಳಿಗೆ ಮುಖ ಮೂತಿ ನೋಡದೆ ಬಾರಿಸಿ ಬಿಟ್ಟಿದ್ದ ಆ ಸೀನಾ. ಎರಡು ದಿನ ಆಸ್ಪತ್ರೆ ವಾಸ ಮಾಡ್ಕೊಂಡು ಬಂದ್ಲು. ಅದಕ್ಕಾಗಿ ನಂಗೆ ಭಯ.
ಅದಕ್ಕಾಗಿಯೇ ನೀನು ಎಷ್ಟು ಜನರನ್ನ ಕೊಲೆ ಮಾಡಿದ್ಯಾ ಅಂತ ಕೇಳ್ತಾ ಇದ್ದೀನಿ. ಓ ಹಾಗಾ? ಹಾಗಾದ್ರೆ ನೀನೇನೂ ಭಯಪಡ್ಬೇಡ. ನಿಂಗೆ ನಾನಿದ್ದೀನಿ. ನಾನು ಈಗಾಗ್ಲೇ ಇಬ್ರನ್ನ ಕೊಲೆ ಮಾಡಿದ್ದೀನಿ. ಒಬ್ಬರು ಮೇಡಂ, ಅದೇ ರಾಜೀವ್ ಸರ್ ಅವರ ಹೆಂಡ್ತಿ ನಂದಿನಿ ಮೇಡಂ. ಇನ್ನೊಬ್ಬರು ಆ ಪುಡಿ ರೌಡಿ ಸೀನನ ಅಣ್ಣ ಪರಶು ಹೇಳಿದ ಲಿಂಗಣ್ಣ. ಸೀನನ ಅಣ್ಣನನ್ನು ನೀನೇ ಕೊಲೆ ಮಾಡಿದ್ದು ಅಂತ ಅಂದ್ಮೇಲೆ ನಂಗೀಗ ಧೈರ್ಯ ಬಂತು. ಪರಶುನ ಕೊಲೆ ಮಾಡೋ ಸಂದರ್ಭದಲ್ಲಿ ಕೃಷ್ಣಪ್ಪ ನಿಂಗೆ ಸಾಥ್ ಕೊಟ್ನಾ? ನಂದಿನಿ ಮೇಡಂನ ಯಾರು ಹೇಳಿ ಕೊಲೆ ಮಾಡಿದ್ದು? ಮತ್ತೆ ಯಾಕಾಗಿ? ಪ್ರಶ್ನಿಸಿದಳು. ಹೌದು, ಪರಶು ಕೊಲೆ ಸಂದರ್ಭದಲ್ಲಿ ಕೃಷ್ಣಪ್ಪ ನಂಗೆ ಸಾಥ್ ಕೊಟ್ಟಿದ್ದ. ಇನ್ನು ಮೇಡಂ ವಿಷಯದಲ್ಲಿ ನಿಜ ಹೇಳಬೇಕು ಅಂದ್ರೆ ನಂದಿನಿ ಮೇಡಂ ಅವರದು ಏನೂ ತಪ್ಪಿರಲಿಲ್ಲ. ಅವರ ಆಸ್ತಿ ಮರಳಿ ಪಡೆಯೋಕೋಸ್ಕರ ಅವರು ರಾಜಶೇಖರ್ ಅವರ ಬೆನ್ನ ಹಿಂದೆ ಬಿದ್ದಿದ್ರು. ಆಗಾಗ ರಾಜಶೇಖರ್ ಸರ್ ಅವರ ಆಫೀಸಿಗೆ ಬಂದು ತಮ್ಮ ಬೇಡಿಕೆ ಅವರ ಮುಂದೆ ಇಡ್ತಾ ಇದ್ರು. ರಾಜಶೇಖರ್ ಸರ್ಗೆ ನಂದಿನಿ ಮೇಡಂ ಅವರ ಪ್ರಶ್ನೆಗಳಿಗೆ ಉತ್ತರಿಸೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ ಅಂತ ಸಿಟ್ಟಾಗಿ ನಂದಿನಿ ಮೇಡಂ ಅವರನ್ನ ಕೊಲೆ ಮಾಡೋಕೆ ಸ್ಕೆಚ್ ಹಾಕಿ ಆ ಕೆಲಸನ ನಂಗೆ ವಹಿಸಿಬಿಟ್ರು. ಅದೊಂದು ದಿನ ಮೇಡಂ ಅವರು ಸ್ಕೂಲ್ ಬಿಟ್ಟು ಮನೆಗೆ ಬರೋ ಸಂದರ್ಭದಲ್ಲಿ ಅದಕ್ಕಾಗಿ ಕಾದು ಕುಳಿತಿದ್ದ ನಾನು ಅವರ ಮೇಲೆ ಟ್ರಕ್ ಹರಿಸಿ ಅವರನ್ನ ಮುಗಿಸಿಬಿಟ್ಟಿದ್ದೆ. ನನ್ನ ಕೆಲಸ ಆಗೋದು. ಆ ಜಾಗದಿಂದ ಓಡಿ ತಪ್ಪಿಸಿಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ದಿನ ಆಂಧ್ರಕ್ಕೆ ಹೋಗಿ ತಲೆಮರೆಸಿಕೊಂಡಿದ್ದೆ. ಅದೊಂದು ಆಕ್ಸಿಡೆಂಟ್ ಅಂತ ಎಲ್ಲರೂ ನಂಬಿದ್ರು. ನನ್ನ ಹಿಂದೆ ರಾಜಶೇಖರ್ ಸರ್ ಇದ್ರಲ್ಲ, ಅದರಿಂದ ನಾನು ಬಚಾವಾಗಿ ಬಂದ್ಬಿಟ್ಟೆ. ರಾಜಶೇಖರ್ ಸರ್ ಅವರು ಎಲ್ಲ ಸರಿಹೋಯ್ತು ಅಂತ ಹೇಳೋವರೆಗೂ ನಾನು ಈ ಕಡೆ ತಲೆನೂ ಹಾಕಿ ಮಲಗಿರಲಿಲ್ಲ. ಅಂದು ನಡೆದ ಘಟನೆಯನ್ನು ಇಂದು ವಿವರಿಸುತ್ತಿದ್ದ. ಮೇಡಂ ಅವರ ಗಂಡ ಮೊದಲೇ ತೀರ್ಕೊಂಡಿದ್ರು. ಮಗ ಇನ್ನೂ ಚಿಕ್ಕವನು. ಆದ್ರಿಂದ ಏನೂ ಪ್ರಾಬ್ಲಮ್ ಆಗ್ಲಿಲ್ಲ. ಆ ಸೀನನನ್ನು ನಿನ್ನ ಹತ್ತಿರ ಬಿಟ್ಕೋಬೇಡ. ಅವನೇನಾದ್ರೂ ತರ್ಲೆ ಮಾಡೋಕೆ ಬಂದ್ರೆ ಅವನಿಗೂ ಒಂದು ಗತಿ ಕಾಣಿಸಿಬಿಡ್ತೀನಿ. ಲಿಂಗಪ್ಪನಿಗೆ ನಶೆ ಏರಿತ್ತು. ನಶೆಯ ಅಮಲಿನಲ್ಲಿ ಹೇಳುತ್ತಿದ್ದ. ಮೊದಲಿನಷ್ಟು ಸ್ಪಷ್ಟವಾಗಿರಲಿಲ್ಲ. ಸ್ವಲ್ಪ ತೊದಲತೊಡಗಿದ್ದ. ಸನಿಹಾ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಈಗ ಅವಳಿಗೆ ತುಂಬಾ ತುಂಬಾ ನೋವಾಗಿ ಬಿಟ್ಟಿತ್ತು. ತನ್ನ ತಂದೆಯೇ ಸುಪಾರಿ ಕೊಟ್ಟು ತನ್ನ ಅತ್ತೆಯನ್ನು, ಅಂದರೆ ಸಿದ್ಧಾಂತ್ ತಾಯಿಯನ್ನು ಕೊಲೆ ಮಾಡಿಸಿದ್ದಾರೆ. ಇದು ಕ್ಷಮಿಸಲು ಸಾಧ್ಯವೇ ಇಲ್ಲದಂತಹ ತಪ್ಪು. ಅಮಾಯಕ ಹೆಣ್ಣು ಮಗಳೊಬ್ಬಳನ್ನು ಬಲಿ ತೆಗೆದುಕೊಂಡಿರುವುದು ಅಕ್ಷಮ್ಯ ಅಪರಾಧ. ಅದಕ್ಕೆ ತಂದೆಗೆ ಶಿಕ್ಷೆ ಆಗಲೇಬೇಕು. ಹಾಗೆಂದು ವಾಮಮಾರ್ಗದಲ್ಲಿ ಹೋಗಿ ಶಿಕ್ಷೆ ಕೊಡಿಸುವುದು ಸರಿಯಲ್ಲ. ಅದಕ್ಕೆ ತಾನೇನು ಮಾಡಲು ಸಾಧ್ಯ? ಯೋಚಿಸುತ್ತಾ ಕುಳಿತಿದ್ದಳು. ಅವಳ ಮನಸ್ಸಿಗೆ ತುಂಬಾ ಸಂಕಟವಾಗುತ್ತಿತ್ತು. ಕಣ್ಣುಗಳು ತುಂಬಿ ಹರಿಯುತ್ತಿತ್ತು. ಆ ವಿಡಿಯೋ ಇನ್ನೂ ಮುಗಿದಿರಲಿಲ್ಲ. ಅಸಹ್ಯ ಹುಟ್ಟಿಸುವಂತಹ ದೃಶ್ಯಗಳು ಇನ್ನೂ ಮುಂದುವರೆದಿದ್ದವು. ಆದರೆ ಸಿದ್ಧಾಂತ್ಗೆ ಅದು ಬೇಕಿರಲಿಲ್ಲ. ಅವನಿಗೆ ಬೇಕಾದ ಅಗತ್ಯ ಮಾಹಿತಿ ಈಗಾಗಲೇ ಸಿಕ್ಕಿಬಿಟ್ಟಿತ್ತಲ್ಲ. ಅವನು ವಿಡಿಯೋವನ್ನು ಆಫ್ ಮಾಡಿದ. ಅವನ ಪರಿಸ್ಥಿತಿಯೇನೂ ಭಿನ್ನವಾಗಿರಲಿಲ್ಲ. ಅವನಿಗೂ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅವನ ಕಣ್ಣಲ್ಲೂ ನೀರಿತ್ತು. ಸನಿಹಾ ಅವನ ಕಣ್ಣೀರನ್ನು ತನ್ನ ಕೈಗಳಿಂದ ಒರೆಸತೊಡಗಿದಳು. ಬಳಿಕ ಅವನ ತಲೆಯನ್ನು ತನ್ನ ಎದೆಗೆ ಒತ್ತಿ ಹಿಡಿದುಕೊಂಡಳು. ಬಾಯಿಯಿಂದ ಹೇಳಲಾಗದ ಸಾಂತ್ವನ ಅವಳ ಆ ಮೃದುವಾದ ಸ್ಪರ್ಶದಲ್ಲಿತ್ತು. ಸಿದ್ಧಾಂತ್, ನಿಂಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ದೇ ಇದ್ರೂ ಪರವಾಗಿಲ್ಲ.
ನಾನು ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನಿನ್ನ ಜೊತೆನೇ ಇರ್ತೀನಿ. ಅದು ಎಷ್ಟು ಕಷ್ಟಗಳೇ ಬರಲಿ, ಈ ಜೀವ ನಿನಗಾಗಿ ಕಾಯ್ತಾ ಇರುತ್ತೆ ಎಂದು ಅವಳ ಹೃದಯ ಅವನಿಗೆ ಸಂದೇಶವನ್ನು ರವಾನಿಸುತ್ತಿತ್ತು. 5 ನಿಮಿಷಗಳಷ್ಟು ಕಾಲ ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತ್ತು. ನಮ್ಮಪ್ಪ ಮೋಸಗಾರ ಅಂತ ಗೊತ್ತಾಗಿತ್ತು. ಆದರೆ ಕೊಲೆಗಾರ ಅಂತ ಇವತ್ತು ಗೊತ್ತಾಯ್ತು. ಸಿದ್ಧಾಂತ್, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಬೇಕು. ನೀನು ಪ್ರಾಮಾಣಿಕವಾಗಿ ಉತ್ತರ ಕೊಡು. ನೋವು ತುಂಬಿದ ದನಿಯಲ್ಲಿ ಕೇಳಿದ್ದಳು. ಸಿದ್ಧಾಂತ್, ಈ ಸತ್ಯ ಗೊತ್ತಾದ ಮೇಲೂ ನಾವಿಬ್ಬರೂ ಪತಿ ಪತ್ನಿಯಾಗಿ ಬಾಳೋಕೆ ಸಾಧ್ಯ ಇದೆ ಅಂತ ನಿಂಗೆ ಅನ್ನಿಸ್ತಾ ಇದೆಯಾ? ನನ್ನ ಮುಖ ನೋಡ್ದಾಗ್ಲೆಲ್ಲ ನಿನ್ನ ಮನಸ್ಸಿನಲ್ಲಿ ನಿನ್ನ ಅಪ್ಪ ಅಮ್ಮನ ಸಾವೇ ನೆನಪಾಗುತ್ತೆ. ಆ ಕಹಿ ನೆನಪುಗಳು ಮತ್ತೆ ಮತ್ತೆ ಮರುಕಳಿಸುತ್ತಿರುತ್ತೆ. ಖಂಡಿತವಾಗಿಯೂ ಅದು ನಮ್ಮಿಬ್ಬರ ವೈವಾಹಿಕ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರಿಯೇ ಬೀರುತ್ತೆ. ನಂಗೇನೋ ನಾವಿಬ್ಬರೂ ಸುಖವಾಗಿ ಜೀವನ ನಡೆಸೋಕೆ ಸಾಧ್ಯವೇ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಎಂದು ಹೇಳುವಾಗ ಅವಳ ಕಣ್ಣುಗಳು ನೀರಿನಿಂದ ತುಂಬಿತ್ತು. ಅವನನ್ನೇ ನೋಡುತ್ತಾ ಕೇಳಿದಳು. ಕಣ್ಣು ತುಂಬ ನೀರಿದ್ದುದರಿಂದ ಅವನ ಚಿತ್ರ ಮಸುಕು ಮಸುಕಾಗಿ ಕಾಣುತ್ತಿತ್ತು ಸನಿಹಾಗೆ. ಹೌದು, ನೀನು ಹೇಳಿದ್ದು ಸತ್ಯ. ಅದಕ್ಕೆ ನಾವಿಬ್ಬರೂ ದೂರ ಆಗೋಣ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀಯಾ? ಅಂದರೆ ನೀನು ನನಗೆ ಡೈವೋರ್ಸ್ ಕೊಡೋಕೆ ರೆಡಿಯಾಗಿದ್ದೀಯಾ? ಅವನು ನೋವು ತುಂಬಿದ ದನಿಯಲ್ಲಿ ಅವಳನ್ನು ಪ್ರಶ್ನಿಸಿದ. ಸಿದ್ಧಾಂತ್, ನಾನು ನಿಂಗೆ ಡೈವೋರ್ಸ್ ಕೊಡೋಕೆ ರೆಡಿಯಾಗಿದ್ದೀನಿ. ಆದರೆ ಅದು ಒಂದೇ ಒಂದು ಕಾರಣಕ್ಕೆ. ನೀನು ನಿನ್ನನ್ನು ತುಂಬ ತುಂಬ ಇಷ್ಟಪಡುವ ಹುಡುಗಿನ ನೋಡಿ ಮದುವೆ ಆಗಬೇಕು. ಆ ಹುಡುಗಿ ನಿನ್ನ ಎಲ್ಲ ಕಷ್ಟಗಳನ್ನು ಮರೆಸುವಂತಹ, ನಿನ್ನನ್ನು ತುಂಬ ಪ್ರೀತಿಸೋ ನಿನ್ನ ಜೀವದ ಗೆಳತಿ ಆಗಿರಬೇಕು. ನೀನು ಈಗಾಗಲೇ ಕಳೆದುಕೊಂಡಿರುವ ಎಲ್ಲ ಪ್ರೀತಿ, ಸುಖ, ಸಂತೋಷ, ನೆಮ್ಮದಿ ಎಲ್ಲ ನಿಂಗೆ ಸಿಗುವಂತೆ ಆಗಬೇಕು. ಅಂತಹ ಹುಡುಗಿನ ಆಯ್ಕೆ ಮಾಡ್ಕೋ. ಮುಂದೆ ನಿನ್ನ ಜೀವನ ಸುಖವಾಗಿರಬೇಕು ಅನ್ನೋದೇ ನನ್ನಾಸೆ. ಹಾಗೆ ಹೇಳುವಾಗ ಅವಳ ಧ್ವನಿಯಲ್ಲಿ ಸತ್ವವೇ ಇಲ್ಲ ಎನಿಸಿತು ಸಿದ್ಧಾಂತ್ಗೆ. ಆಯ್ತು, ನೀನು ನನಗೆ ಡೈವೋರ್ಸ್ ನೋಟಿಸ್ ಕಳಿಸಿಕೊಡು. ನಾನು ಈಗಾಗಲೇ ಅಂತಹ ಹುಡುಗಿನ ನೋಡಿ ಆಯ್ಕೆ ಮಾಡಿ ಇಟ್ಕೊಂಡಿದ್ದೀನಿ. ಅವಳ ಜೊತೆ ಮದುವೆ ಆಗ್ತೀನಿ. ನನ್ನಿಂದ ಡೈವೋರ್ಸ್ ತಗೊಂಡು ಬಳಿಕ ನೀನೇನು ಮಾಡ್ತೀಯಾ? ನೀನು ಬೇರೆ ಮದುವೆ ಆಗ್ತೀಯಾ? ನಾನು ಬೇರೊಬ್ಬ ಹುಡುಗಿ ಜೊತೆ ಮದುವೆಯಾಗಿ ಸುಖವಾಗಿ ಸಂಸಾರ ಮಾಡ್ತಾ ಇರ್ತೀನಿ. ಅದನ್ನು ನೋಡಿಕೊಂಡು ನೀನು ಖುಷಿ ಪಡ್ತೀಯಾ? ನನ್ನಿಂದ ದೂರಾಗಿ ನೆಮ್ಮದಿಯಾಗಿ ಜೀವನ ಮಾಡೋಕೆ ನಿನ್ನ ಕೈಯಲ್ಲಿ ಆಗುತ್ತಾ? ನೀನು ಬೇರೊಬ್ಬ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡ್ಕೋತೀಯಾ ನನ್ನನ್ನು ಮರೆತು? ಅವನೊಂದಿಗೆ ಸುಖವಾಗಿ ಜೀವನ ಮಾಡೋಕೆ ಆಗುತ್ತಾ? ಅಥವಾ ನನ್ನ ಸುಖ ಸಂಸಾರವನ್ನು ನೋಡಿ ಹೊಟ್ಟೆ ಉರ್ಕೋತೀಯೋ? ಅದನ್ನು ಈಗಲೇ ಹೇಳು. ಸಿದ್ಧಾಂತ ಅವಳ ಬಳಿ ಪ್ರಶ್ನಿಸಿದ. ಸಾನು, ನೀನ್ಯಾಕೆ ಹೀಗೆ ಕೇಳ್ತೀಯಾ ಅಂತ ನನಗೆ ಅರ್ಥ ಆಗಿದೆ. ನಿನ್ನ ಮೇಲೆ ಅಸಮಾಧಾನದಿಂದ ನಾನು ನಿನ್ನನ್ನು ದೂರ ಇಡ್ತೀನಿ ಅಂತ ತಾನೇ ನಿನ್ನ ಪ್ರಶ್ನೆ. ನಿನ್ನ ಮೇಲೆ ನನಗೆ ಯಾವ ಅಸಮಾಧಾನವೂ ಇಲ್ಲ. ನಾನು ನಿನ್ನಿಂದ ಅಂತರ ಕಾಪಾಡಿಕೊಳ್ಳೋಕೆ ಬೇರೆಯೇ ಕಾರಣ ಇದೆ. ನೀನು ಜಾಸ್ತಿ ನನ್ನನ್ನು ಹಚ್ಕೋಬೇಡ ಸಾನು. ಅದರಿಂದ ಮುಂದೆ ನೀನು ತುಂಬ ನೊಂದ್ಕೋತೀಯ. ನಿಂಗೆ ಆ ನೋವು ಸಹಿಸೋಕೆ ಆಗಲ್ಲ. ಅದಕ್ಕಾಗಿಯೇ ನಾನು ನಿನ್ನಿಂದ ಅಂತರ ಕಾಪಾಡಿಕೊಳ್ತಿರೋದು. ಒಂದು ವೇಳೆ ನಾನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಮುಗಿದ ಮೇಲೆ ನಾನು ಜೀವಂತವಾಗಿದ್ದರೆ? ಸಿದ್ಧಾಂತ್ಗೆ ಆ ಬಗ್ಗೆ ನಂಬಿಕೆ ಇದ್ದಂತೆ ಕಾಣಲಿಲ್ಲ ಸನಿಹಾಗೆ. ಆಗ ಏನಾಗುತ್ತೋ ನೋಡೋಣ.
ನಿಮ್ಮಪ್ಪ ಹೇಗಿರೋ ಮನುಷ್ಯ ಅಂತ ನಿಂಗೆ ಈಗ ಅರ್ಥ ಆಯ್ತಲ್ಲ. ನಾನು ಜೀವಂತವಾಗಿದ್ರೆ ನಿಮ್ಮಪ್ಪನಿಗೆ ಯಾವ ಲಾಭನೂ ಇಲ್ಲ. ನಾನು ಸತ್ರೆ ನಿಮ್ಮಪ್ಪಂಗೆ ಲಾಭ ಆಗುತ್ತೆ. ಅದು ಹೇಗೆ ಅಂತ ವಿವರಿಸ್ತೀನಿ. ಅದನ್ನು ಹೇಳೋಕೆ ಮೊದಲು ನಿನ್ನ ಕೈಯಲ್ಲಿರೋ ಪೆನ್ಡ್ರೈವ್ ಹಾಕಿ ಅದಲ್ಲಿ ಏನೇನಿದೆ ಅಂತ ನೋಡೋಣ. ಸನಿಹಾ ತನ್ನ ಒದ್ದೆ ಬಟ್ಟೆಯನ್ನು ವಾಷಿಂಗ್ ಮೆಷಿನ್ಗೆ ಹಾಕಿದಳು. ಮತ್ತೆ ಮನೆಗೆ ಹೋಗುವಾಗ ಅದೇ ಬಟ್ಟೆಯನ್ನು ಹಾಕಿಕೊಂಡು ಹೋಗುವುದು ಅವಳ ಉದ್ದೇಶವಾಗಿತ್ತು. ಆಗ ಸಿದ್ದಾಂತ್ ಅವಳ ಬಳಿ ಬಂದು ಕಿವಿಯಲ್ಲೇನೋ ಪಿಸುಗುಟ್ಟಿದ. ಒಮ್ಮೆಲೆ ಅವಳ ದೇಹದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಗಿ ಮುಖ ಕೆಂಪು ಕೆಂಪಾಯಿತು. ಹುಸಿ ಕೋಪದಿಂದ ಅವನಿಗೆ ಹೊಡೆಯಲೆಂದು ಬಂದಾಗ ಸಿದ್ದಾಂತ್ ತಪ್ಪಿಸಿಕೊಳ್ಳಲೆಂದು ಮನೆಯೊಳಗೆ ಓಡಾಡುತ್ತಿದ್ದಾನೆ. ಸನಿಹಾ ಅವನನ್ನು ಅಟ್ಟಾಡಿಸಿ ಹೊಡೆಯಲೆಂದು ಅವನ ಹಿಂದೆ ಓಡುತ್ತಿದ್ದಳು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.